ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Star Suvarna ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂಥ Ninaadena serial ಕೂಡ ತುಂಬಾ ಜನಪ್ರಿಯತೆಯನ್ನು ಪಡೆದಂಥ ಧಾರಾವಾಹಿ ಅಂತಲೇ ಹೇಳ್ಬೋದು. ವಿಭಿನ್ನ ಪ್ರೀತಿಯ ಕಥಾಹಂದರದ ಮೂಲಕ ತೆರೆ ಮೇಲೆ ಕಾಣಿಸಿಕೊಳ್ತಿದ್ದಂಥ Ninaadena serial ಇಂದು ಮುಕ್ತಾಯಗೊಂಡಿದೆ. ಹೌದು, Ninaadena ಕಥೆಯು ಪಾರ್ಟ್ 1 ಹಾಗೂ ಪಾರ್ಟ್ 2 ಆಗಿ ಕಥೆಯ ಮೂಲಕ ತೆರೆ ಮೇಲೆ ಕಾಣಿಸಿಕೊಂಡಿದ್ದಂಥ Ninaadena serial ಇಂದು ಮುಕ್ತಾಯಗೊಂಡಿದೆ. ಇನ್ನು ಇದರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲೇ ತಮ್ಮ ಅಧಿಕೃತ ವಾಹಿನಿಯಾಗಿರುವಂತಹ ಸ್ಟಾರ್ ಸುವರ್ಣ ವಾಹಿನಿಯೇ ಮಾಹಿತಿಯನ್ನು ನೀಡಿದೆ. ಇದ್ದಕ್ಕಿದ್ದ ಹಾಗೆ Ninaadena serial ನಿಂತಿದ್ಯಾಕೆ ಅನ್ನೋದ್ರ ಬಗ್ಗೆ ವಿಷಯನ ತಿಳಿಸ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಮೊದಲನೇ ಬಾರಿ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ ವಿಡಿಯೋನ ನೋಡ್ತಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೌದು, Ninaadena serial ತುಂಬಾ ಜನಪ್ರಿಯತೆಯನ್ನು ಪಡೆದಂಥ ಧಾರಾವಾಹಿ. ಹಾಗೆಯೇ ವೀಕ್ಷಕರು ಕೂಡ ತುಂಬಾ ನಿರೀಕ್ಷೆಯನ್ನು ಇಟ್ಟುಕೊಂಡಂಥ ಧಾರಾವಾಹಿ Ninaadena serial ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಮೊದಮೊದಲಿಗೆ ಸೀರಿಯಲ್ ತುಂಬಾ ಇಷ್ಟವಾಗ್ತಿತ್ತು. ಹಾಗೆಯೇ ವಿಕ್ರಮ್ ವೇದ ಜೋಡಿ ಬಗ್ಗೆ ತುಂಬಾ ಫ್ಯಾನ್ ಪೇಜಸ್ಗಳು ಕೂಡ ಕ್ರಿಯೇಟ್ ಆಗಿದ್ದವು. ವಿಕ್ರಮ್ ಒರಟನಾಗಿದ್ದರೂ ವೇದಾಳ ಪ್ರೀತಿಯಲ್ಲಿ ಕರಗುವುದೇ ಕಥೆಯ ಸಾರಾಂಶವಾಗಿತ್ತು Ninaadena ಸೀರಿಯಲ್ನಲ್ಲಿ. ಹಾಗೂ ಹೀಗೋ Ninaadena serial ಕೂಡ ತುಂಬ ಒಳ್ಳೆಯ ನಿರೀಕ್ಷೆಯಲ್ಲಿ ಜನರ ಮನಸ್ಸನ್ನು ಗೆದ್ದಿತ್ತು. ಕತೆ ಕೂಡ ತುಂಬ ಒಳ್ಳೆಯ ರೀತಿಯಲ್ಲೇ ಸಾಗ್ತಾ ಇತ್ತು. ಇನ್ನು Ninaadena serial ಮುಗಿಯೋದಕ್ಕೆ TRP ಕಾರಣ ಎನ್ನಲಾಗ್ತಾ ಇದೆ. ಮೊದಲಿಗೆ 9:30ಕ್ಕೆ ಪ್ರಸಾರವಾಗ್ತಿದ್ದಂಥ Ninaadena ಸೀರಿಯಲ್ಗೆ ತುಂಬಾ ಆಡಿಯನ್ಸ್ ಹಾಗೂ TRP ಇತ್ತು ಅಂತಲೇ ಹೇಳ್ಬೋದು. ಹಾಗೆಯೇ Ninaadena serial 10:30ಕ್ಕೆ ಪ್ರಸಾರವಾದ ಮೇಲೆ TRP ತುಂಬಾ ಕಡಿಮೆ ಬರ್ತಾ ಇತ್ತು. ಆ ಕಾರಣದಿಂದಾಗಿ ಸೀರಿಯಲ್ ನಿಂತಿದೆ ಎನ್ನಲಾಗ್ತಾ ಇದೆ. ಇನ್ನು Ninaadena ಧಾರಾವಾಹಿಗೆ ನೀವು ತೋರಿದ ಪ್ರೋತ್ಸಾಹ ಅವಿಸ್ಮರಣೀಯ. ಒಂದರ ಅಂತ್ಯ ಮತ್ತೊಂದರ ಶುಭಾರಂಭದ ಸಂಕೇತ. ಈ ಸುಂದರ ಪಯಣದಲ್ಲಿ ಜೊತೆಗಿದ್ದ ತಮ್ಮೆಲ್ಲರಿಗೂ ಧನ್ಯವಾದಗಳು ಅಂತ ಸ್ಟಾರ್ ಸುವರ್ಣ ವಾಹಿನಿಯೇ ಅಧಿಕೃತ ಮಾಹಿತಿಯನ್ನು ಬಿಟ್ಟಿದೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ Ninaadena serial ಇದ್ದಕ್ಕಿದ್ದ ಹಾಗೆ ಸ್ಟಾಪ್ ಆಗಿದ್ದು ಸರಿನಾ ತಪ್ಪಾ ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಕ್ರಮ್ ವೇದ ಜೋಡಿ ಬಗ್ಗೆನೂ ಕೂಡ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.